ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ನಲವತ್ತೊಂದು. ಮೈ ಕೈ ತುಂಬಿಕೊಂಡು ಮೊದಲಿಗಿಂತ ಚೆನ್ನಾಗಿ ಆಗಿದ್ದೀಯಾ. ನಿಜ ಹೇಳ್ಬೇಕಾ ಸಾನು, ನಿನ್ನಿಂದ ಕಣ್ಣು ತೆಗೆಯೋಕೆ ಆಗ್ತಾ ಇಲ್ಲ ನಂಗೆ. ಮೈಸೂರಿಗೆ ಹೋದ್ಮೇಲೆ ಆಫೀಸ್ಗೆ ಹೋಗ್ಬೇಕಲ್ಲ ಅಂತ ಬೇಜಾರು. ತಾಯ್ತನದ ಅಪೂರ್ವವಾದ ಕಳೆ ಅವಳ ಮುಖದಲ್ಲಿ ಆ ಹೊಳಪು ಎದ್ದು ಕಾಣುತ್ತಿತ್ತು. ಅವಳ ಕಣ್ಣುಗಳು ಅರಳಿದ್ದವು. ವೇದಾಂತ್ ಅಂದು ತುಸು ಆತಂಕದಿಂದಲೇ ವೈದ್ಯರನ್ನು ಪ್ರಶ್ನಿಸಿದ್ದ. ಆದರೆ ಡಾಕ್ಟರ್ ಒಂದಲ್ಲ ಎರಡು ಫೀಟಲ್ ಹಾರ್ಟ್ ಡೆವಲಪ್ ಆಗಿರೋ ಹಾಗೆ ಕಾಣಿಸ್ತಾ ಇದೆಯಲ್ಲ. ವೈದ್ಯರು ಏನು ಹೇಳುತ್ತಾರೋ ಎಂದು ಆತಂಕವಿತ್ತು ಅವನಿಗೆ. ಈಗ ಸನ್ನಿಧಿಗೂ ಆತಂಕವಾಯಿತು. Yes, you are correct. ನಿಮ್ಮ ಮಿಸಸ್ ಅವರ ಹೊಟ್ಟೆಯಲ್ಲಿ ಒಂದಲ್ಲ ಎರಡು ಮಕ್ಕಳಿದ್ದಾರೆ. Once again congrats. ನೀವು ಎರಡು ಮಕ್ಕಳ ತಂದೆ ತಾಯಿ ಆಗ್ತಾ ಇದ್ದೀರಾ. ಎರಡು ಬೇಬಿನೂ ಆರೋಗ್ಯವಾಗಿದ್ದಾರೆ. Don't worry. ವೈದ್ಯರು ಅವರಿಗೆ ಭರವಸೆಯನ್ನಿತ್ತಿದ್ದರು. ಸನ್ನಿಧಿಗೆ ಕುತೂಹಲ ತಡೆಯಲಾಗುತ್ತಿಲ್ಲ. ವೇದಾಂತ್ ನಿಂಗೆ ಹೇಗೆ ಎರಡು ಮಕ್ಕಳು ಅಂತ ಗೊತ್ತಾಯ್ತು? ಹಾಗೇನೆ ಅದು ಗಂಡು ಮಗುನಾ ಅಥವಾ ಹೆಣ್ಣು ಮಗುನಾ ಅಂತ ಗೊತ್ತಾಗುತ್ತಾ? ಹಾಗೆ ಕೇಳುವಂತಿಲ್ಲ, ಆದರೂ ಕುತೂಹಲಕ್ಕಾಗಿ ಪತಿಯ ಬಳಿ ವಿಚಾರಿಸಿದ್ದಳು ಸನ್ನಿಧಿ. ಈಗಲೂ ಸನ್ನಿಧಿ ಅವನ ಕೈ ಹಿಡಿದುಕೊಂಡು ಇದ್ದಳು. ವೇದಾಂತ್ ಮೃದುವಾಗಿ ತನ್ನ ಇನ್ನೊಂದು ಕೈಯಿಂದ ಅವಳ ಕೈಯನ್ನು ನೇವರಿಸುತ್ತಾ ಹೇಳಿದ, ಸಾನು, ಹಾಗೆಲ್ಲ ಕೇಳಬಾರ್ದು. ನಮ್ಗೆ ಆರೋಗ್ಯವಂತವಾಗಿರುವ ಮಗುವಾದ್ರೆ ಸಾಕು. ಕಳೆದ ಸಲ ನೀನು ಕಳ್ಕೊಂಡಿರೋ ಮಗು ಸೇರಿಸಿ ಈಗ ಎರಡು ಮಕ್ಕಳು ಒಟ್ಟಿಗೆ ಆಗ್ತಾರೆ ಅಂದ್ರೆ we are lucky ಚಿನ್ನ ಎಂದವನು ತನ್ನ ಕಣ್ಣಲ್ಲೇ ಅವಳನ್ನು ಮುದ್ದಿಸಿದ್ದ. ವೈದ್ಯರು ಅವಳತ್ತ ನೋಡಿ ಮುಗುಳ್ನಗು ಬೀರುತ್ತಾ ಹೇಳಿದರು, ಯಾವ ಮಗು ಆದ್ರೇನು, ಮಕ್ಕಳು ದೇವರ ಸಮಾನ. ಕಾನೂನು ಪ್ರಕಾರ ನಾವು ಹುಟ್ಟಲಿರೋ ಮಗು ಗಂಡೋ ಹೆಣ್ಣೋ ಅಂತ ಹೇಳೋದು ತಪ್ಪಾಗುತ್ತೆ. ಆದ್ರಿಂದ ಹೇಳೋಕಾಗಲ್ಲ. ನೀವು ಕಳೆದ ಸಲ ಬಂದಾಗ ತುಂಬಾ ಭಯಭೀತರಾಗಿದ್ರಿ, ಆತಂಕದಲ್ಲಿದ್ರಿ. ಆದರೆ ಈ ಸಲ ತುಂಬಾ ಬೆಟರ್ ಆಗಿದ್ದೀರಾ. ಕ್ರೆಡಿಟ್ ಎಲ್ಲ ನಿಮ್ಮ ಹಸ್ಬೆಂಡ್ಗೆ ಕೊಡಬೇಕು ಅನ್ಸುತ್ತೆ. ನಿಮ್ಮ ಬೆನ್ನೆಲುಬಾಗಿ ನಿಲ್ಲೋಕೆ ನಿಮ್ಮ ಹಸ್ಬೆಂಡ್ ನಿಮ್ಮ ಜೊತೆನೇ ಇರಬೇಕಾದ್ರೆ ನೀವು ಬೇರೆ ಯಾವ ಬಗ್ಗೆನೂ ಯೋಚನೆ ಮಾಡೋಕೆ ಹೋಗಬೇಡಿ. ಸರಿಯಾಗಿ ಊಟ, ತಿಂಡಿ, ನಿದ್ದೆ ಮಾಡಿ. ನಿಮ್ಮ ಆರೋಗ್ಯದ ಕಡೆ ಗಮನಹರಿಸಿ. ಧಾರಾಳವಾಗಿ ಹಣ್ಣು ಹಂಪಲುಗಳನ್ನು ಸೇವಿಸಿ. ಆಗ ನಿಮ್ಮ ಮಕ್ಕಳು ಚೆನ್ನಾಗಿ ಬೆಳೀತಾರೆ. ಇನ್ಮುಂದೆ ಹೀಗೇ ಇರಿ. ನಿಮ್ಮನ್ನ ಇಷ್ಟು ಪ್ರೀತಿಸೋ ಗಂಡ ಇರಬೇಕಾದ್ರೆ ನಿಮಗೆ ಯಾಕೆ ಟೆನ್ಷನ್? Don't worry. ಸನ್ನಿಧಿಗೆ ಅತ್ತೆಗೆ ಗಂಡು ಮಗು, ಮಾವನಿಗೆ ಹೆಣ್ಣು ಮಗು ಬೇಕು ಎಂದು ಹೇಳಿದ್ದು ನೆನಪಾಗಿ ಅವಳು ಆ ಪ್ರಶ್ನೆಯನ್ನೂ ಕೇಳಿದ್ದಳು. ವೇದಾಂತ್ಗೆ ಅದು ಗೊತ್ತಿತ್ತು. ಆದರೆ ಅವನಿಗೆ ಒಂದಲ್ಲ ಎರಡು ಮಕ್ಕಳ ತಂದೆಯಾಗುತ್ತೇನೆಂದಾಗ ಆದ ಸಂತೋಷ ಅಷ್ಟಿಷ್ಟಲ್ಲ. ಬಳಿಕ ವೈದ್ಯರು ಅವಳಿಗೆ ಕೊಡಬೇಕಾದ ಔಷಧಿಗಳ ಬಗ್ಗೆ ಚೀಟಿ ಬರೆದು ಕೊಟ್ಟಿದ್ದರು. ಡಾಕ್ಟರ್, ನಾವು ಇಲ್ಲಿಂದ ಮೈಸೂರಿಗೆ ಹೋಗಬೇಕು ಅಂದ್ರೆ ಸುಮಾರು ಮುನ್ನೂರೈವತ್ತು ಕಿಲೋಮೀಟರ್ಗಳಷ್ಟು ದೂರ ಟ್ರಾವೆಲ್ ಮಾಡಬೇಕು. ಸನ್ನಿಧಿಯ ಹೆಲ್ತ್ ಅದಕ್ಕೆ ಪರ್ಮಿಟ್ ಮಾಡುತ್ತಾ ಡಾಕ್ಟರ್? ಏನೂ ಪ್ರಾಬ್ಲಮ್ ಆಗಲ್ಲ ತಾನೇ? ತನ್ನ ಮನದಲ್ಲಿದ್ದ ಆತಂಕವನ್ನು ಅವರ ಮುಂದಿಟ್ಟಿದ್ದ ವೇದಾಂತ್. ಹಾಗೊಂದು ವೇಳೆ ಟ್ರಾವೆಲ್ ಮಾಡುವಾಗ ಅವಳಿಗೇನಾದರೂ ತೊಂದರೆ ಇದ್ದಲ್ಲಿ? ಅವನು ತನ್ನ ವಾಸ್ತವ್ಯವನ್ನೇ ಇಲ್ಲಿಗೆ ಬದಲಾಯಿಸಲು ರೆಡಿಯಿದ್ದ. ನಿಮ್ಮ ಮಿಸೆಸ್ ಸ್ವಲ್ಪ ವೀಕ್ ಆಗಿರೋದ್ರಿಂದ ಸ್ವಲ್ಪ ಸೊಂಟ ನೋವು, ಬೆನ್ನು ನೋವು ಬರುವ ಸಾಧ್ಯತೆ ಇದೆ. ಹೇಗೆ ಹೋಗ್ತೀರಾ, ಕಾರ್ನಲ್ಲಾ? ಪ್ರಶ್ನಿಸಿದರು ವೈದ್ಯರು. ಹೌದು ಮೇಡಮ್, ಮಧ್ಯದಲ್ಲಿ ಬ್ರೇಕ್ ತಗೊಂಡು ಮರುದಿನ ಹೋಗೋದು ಉಚಿತ ಅನ್ಸುತ್ತೆ ನಂಗೆ. Okay, you are really lucky Sannidhi. ನಿಮ್ಮ ಹಸ್ಬೆಂಡ್ಗೆ ನಿಮ್ಮ ಬಗ್ಗೆ ತುಂಬಾ ಕಾಳಜಿ ಇದೆ. I really like it. ಅಂದ್ರೆ ಮುಂದಿನ.
ತಿಂಗಳು ಮಂತ್ಲಿ ಚೆಕಪ್ಗೆ ನೀವು ಮೈಸೂರಲ್ಲಿ ಹೋಗ್ತೀರಿ ಅಂತ ಆಯಿತು. ಆಲ್ the best ನಿಮಗೂ ನಿಮ್ಮ ಮಕ್ಕಳಿಗೂ. ವೈದ್ಯರು ಶುಭ ಹಾರೈಸಿ ಅವರನ್ನು ಬೀಳ್ಕೊಟ್ಟಿದ್ದರು. ಬೆಳಿಗ್ಗೆ ಹೊಟ್ಟೆತುಂಬ ತಿಂಡಿ ತಿಂದು ಹೊರಟಿದ್ದರು. ಸನ್ನಿಧಿಗೆ ಈಗ ಹಸಿವು ತಡೆಯಲಾಗುತ್ತಿರಲಿಲ್ಲ. ಹಸಿವು ಬಾಯಾರಿಕೆಯಿಂದಾಗಿ ಅವಳ ಮುಖ ಬಾಡಿತ್ತು. ತನ್ನ ಕೈಯಲ್ಲಿದ್ದ ಕೈಗಡಿಯಾರದಲ್ಲಿ ಗಂಟೆ ನೋಡಿಕೊಂಡಳು ಸನ್ನಿಧಿ. ಈಗಿನ್ನೂ ಹನ್ನೆರಡು ಗಂಟೆ ಆಗಿದ್ದಷ್ಟೇ. ಆದರೆ ಅವಳಿಗೆ ವಿಪರೀತವಾಗಿ ಹೊಟ್ಟೆ ಹಸಿವಾಗುತ್ತಿದೆ. ಹಾಗೆಂದು ವೇದಾಂತ್ ಬಳಿ ಹೇಳಲು ಅವಳಿಗೆ ವಿಪರೀತ ಸಂಕೋಚವಾಗುತ್ತಿತ್ತು. ಅಲ್ಲಿಂದ ಬಂದು ಕಾರ್ ಹತ್ತುತ್ತಿದ್ದಂತೆಯೇ ಸನ್ನಿಧಿಗೆ ತುಂಬಾ ವೀಕ್ನೆಸ್ ಆಗುತ್ತಿರುವಂತೆನಿಸಿ ಕುಡಿಯುವ ನೀರಿಗಾಗಿ ತಡಕಾಡಿದಳು. ಆದರೆ ಕುಡಿಯುವ ನೀರಿನ ಬಾಟಲ್ ಖಾಲಿಯಾಗಿದ್ದು ಕಂಡು ನಿರಾಸೆಯಾಯಿತು ಅವಳಿಗೆ. ಗಾಡಿ ಓಡಿಸುತ್ತಿದ್ದ ವೇದಾಂತ್ ಅದನ್ನು ಗಮನಿಸಿದವನು ಗಾಡಿಯನ್ನು ಬದಿಗೆ ಹಾಕಿ ಹಿಂದಿನ ಡೋರ್ನಲ್ಲಿ ಇಟ್ಟಿದ್ದ ನೀರು ಕೊಟ್ಟಾಗ ಅವಳ ಮುಖದ ತುಂಬಾ ಬೆವರ ಹನಿಗಳು ಶೇಖರಿಸಲ್ಪಟ್ಟಿದ್ದವು. ಅದನ್ನು ಗಮನಿಸಿದವನು ಯಾಕ್ ಸಾನು, ಏನಾಗ್ತಿದೆ ಎಂದು ಅವಳನ್ನು ಪ್ರಶ್ನಿಸಿದ. ಸೆಲ್ ಫೋನ್ ಹಿಡಿದ ಅವಳ ಕೈಗಳು ನಡುಗುತ್ತಿರುವುದು ಕಾಣಿಸಿತು ಅವನಿಗೆ. ಯಾಕೋ ಗೊತ್ತಿಲ್ಲ, ತುಂಬಾ ಹಸಿವಾಗ್ತಿದೆ, ವೀಕ್ನೆಸ್ ಆಗ್ತಿದೆ ಮೆಲ್ಲನೆ ಉಸುರಿದಳು. ಮೊದಲೇ ಹೇಳೋದಲ್ವಾ, ನನ್ನ ಹತ್ರಾನೂ ಇಷ್ಟೊಂದು ಸಂಕೋಚ ಪಟ್ರೆ ಹೇಗೆ ಚಿನ್ನ, ಹೋಟೆಲ್ಗೆ ಹೋಗಿ ಏನಾದರೂ ತಿಂದ್ಕೊಂಡೇ ಹೋಗೋಣ ಎಂದು ಹೇಳಿದವನು ಮತ್ತೆ ಕಾರು ಓಡಿಸತೊಡಗಿದ. ಈಗ ಯಾಕೋ ಎಷ್ಟು ತಿಂದ್ರೂ ಬೇಗ ಕರಗಿ ಹೋಗುತ್ತೆ, ಹಸಿವಾಗೋಕೆ ಶುರುವಾಗುತ್ತೆ, ಇನ್ನೂ ಏನಾದರೂ ಬೇಕು ಅನ್ಸುತ್ತೆ. ಮೊದಲು ನಾನು ತಿಂತಾ ಇದ್ದ ಎರಡರಷ್ಟು ತಿಂತೀನಿ, ಆದರೂ ಸಾಕಾಗ್ತಾ ಇಲ್ಲ. ನನ್ನನ್ನು ನೋಡಿ ನೀನು ಬಕಾಸುರಿ ಅಂತ ಅಂದ್ಕೊಂಡ್ರೆ ಅಂತ ನಂಗೆ ಸಂಕೋಚ ಆಗುತ್ತೆ. ಅವಳ ಮಾತು ಕೇಳಿಸಿಕೊಂಡವನು ವ್ಯಥೆಪಟ್ಟುಕೊಳ್ಳುತ್ತಾ ಹೇಳಿದ, ಮೊದಲು ನೀನು ನಿಂಗೊಬ್ಬಳಿಗೆ ತಿಂತಾ ಇದ್ದೆ, ಈಗ ಮೂರು ಜನರಿಗಾಗುವಷ್ಟು ತಿನ್ಬೇಕು. ನೀನು ಸರಿಯಾಗಿ ತಿಂದು ಉಂಡು ಮಾಡಿದ್ರೆ ನಮ್ಮ ಪಾಪು ಚೆನ್ನಾಗಿ ಬೆಳೆಯೋದು. ನೀನು ನನ್ನ ಹತ್ರ ಏನೂ ಕೇಳದೆ ಸಂಕೋಚ ಪಟ್ಕೊಂಡ್ರೆ ಹೇಗೆ, ನಂಗೆ ತುಂಬ ಬೇಜಾರಾಗುತ್ತೆ ಎಂದವನು ಸ್ವಲ್ಪ ದೂರ ಕಾರನ್ನು ನಿಲ್ಲಿಸಿ ಇಳಿದು ಹೋಗಿ ಅವಳಿಗಾಗಿ ಚಿಕ್ಕು ಮಿಲ್ಕ್ ಶೇಕ್ ತಗೊಂಡು ಬಂದು ಕೊಟ್ಟಿದ್ದ. ಬಳಲಿ ಕಣ್ಣು ಕತ್ತಲಿಟ್ಟಂತಾಗಿದ್ದ ಹುಡುಗಿಗೆ ಅದನ್ನು ಸೇವಿಸಿದ ಬಳಿಕ ತುಸು ಶಕ್ತಿ ಬಂದಿತ್ತು. ಪೂರ್ತಿ ಲೋಟ ಖಾಲಿ ಮಾಡಿದ ಬಳಿಕ ತುಂಬಾ thanks ಕಣೋ, ಈಗ ನಂಗೆ ಜೀವ ಬಂದ ಹಾಗೆ ಆಯಿತು ಎಂದಾಗ ಅವನು ಮೃದುವಾಗಿ ಅವಳ ತಲೆದಡವಿ ಮೂಗು ಹಿಂಡಿ ಖಾಲಿಯಾದ ಲೋಟವನ್ನು ತೆಗೆದುಕೊಂಡು ಹೊರಟು ಹೋಗಿದ್ದ. ಹೋಟೆಲ್ ರೂಮ್ಗೆ ತಲುಪುತ್ತಿದ್ದಂತೆಯೇ ಅವಳು ಸುಸ್ತಾಗಿ ಮಲಗಿಬಿಟ್ಟಿದ್ದಳು. ಇಲ್ಲಿಗೆ ಊಟ ತರಿಸಿಕೊಡ್ತೀನಿ ಎಂದು ಹೇಳಿದ ವೇದಾಂತ್. ಆದರೆ ಅವಳಿಗೀಗ ಊಟದ ಅವಶ್ಯಕತೆ ಇರಲಿಲ್ಲ. ರೆಸ್ಟ್ ಮಾಡಬೇಕಾಗಿತ್ತು. ನಾನು ಹೀಗೆ ತಿಂತಾ ಹೋದರೆ ಡುಮ್ಮಿ ಆಗ್ಬಿಡ್ತೀನಿ, ಆಮೇಲೆ ನನ್ನ ಹೆಂಡತಿ ಚೆನ್ನಾಗಿಲ್ಲ ಅಂತ ನಿಂಗೆ ಅನಿಸಿದ್ರೆ ಮುಂದೆ ಆಗಬಹುದಾದ ತನ್ನ ದೇಹವನ್ನು ಕಲ್ಪಿಸಿಕೊಂಡು ಆತಂಕದಿಂದಲೇ ಅವನ ಬಳಿ ಹೇಳಿದ್ದಳು ಸನ್ನಿಧಿ. ಅವನು ಅವಳನ್ನು ಚೇಷ್ಟೆ ಮಾಡುವ ಉದ್ದೇಶದಿಂದ ಅವಳ ಬಳಿ ಬಂದು ಕುಳಿತು, ಸಾನು, ನಾನು ನಿಜ ಹೇಳಬೇಕು ಅಂದರೆ ಮೊದಲು ನೀನು ತುಂಬ ಸಣ್ಣಗಿದ್ದೆ. ನನ್ನ ಹೆಂಡತಿ ಇನ್ನೂ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿತ್ತು ಅಂತ ನನಗೆ ಅನ್ನಿಸ್ತಾ ಇತ್ತು. ನೀನೆಲ್ಲಿ ಬೇಜಾರು ಮಾಡ್ಕೋತೀಯೋ ಅಂತ ಏನೂ ಹೇಳ್ತಾ ಇರಲಿಲ್ಲ. ಆದರೆ ಈಗ ನೋಡು, ಮೈ ಕೈ ತುಂಬಿಕೊಂಡು ಮೊದಲಿಗಿಂತ ತುಂಬ ಚೆನ್ನಾಗಿ ಆಗಿದ್ದೀಯಾ.
ಅವಳತ್ತ ಒಲವಿನ ನೋಟ ಬೀರುತ್ತಾ ಹೇಳಿದ. ನಿಜ ಹೇಳ್ಬೇಕಾ ಸಾನು, ನಿನ್ನಿಂದ ಕಣ್ಣು ತೆಗೆಯೋಕೆ ಆಗ್ತಾ ಇಲ್ಲ ನಂಗೆ. ಅಷ್ಟು ಚೆನ್ನಾಗಿ ಆಗಿದ್ದೀಯಾ. ಮೈಸೂರಿಗೆ ಹೋದ್ಮೇಲೆ ಆಫೀಸ್ಗೆ ಹೋಗ್ಬೇಕಲ್ಲ ಅಂತ ಬೇಜಾರು. ಅವನು ಹೇಳಿದ್ದರಲ್ಲಿ ಅತಿಶಯೋಕ್ತಿ ಏನೂ ಇರಲಿಲ್ಲ. ತಾಯ್ತನದ ಅಪೂರ್ವವಾದ ಕಳೆ ಅವಳ ಮುಖದಲ್ಲಿ ಆ ಹೊಳಪು ಎದ್ದು ಕಾಣಿಸುತ್ತಿತ್ತು. ಅವನ ಮಾತು ಕೇಳಿ ಅವಳ ಕಣ್ಣುಗಳು ಅರಳಿದವು. ನಿಜವಾಗ್ಲೂ? ಎಂದು ಕಣ್ಣರಳಿಸಿ ಅವನನ್ನು ಪ್ರಶ್ನಿಸಿದ್ದಳು. ಅವನ ಮಾತಿನಿಂದ ಸಂತುಷ್ಟಳಾದವಳು ಅವನ ಮಡಿಲಲ್ಲಿ ತಲೆಯಿಟ್ಟು ಮಲಗಿದಳು. ಅವಳ ಕೇಶರಾಶಿಯ ಮೇಲೆ ಮೃದುವಾಗಿ ಕೈಯಾಡಿಸಲಾರಂಭಿಸಿದ್ದ ವೇದಾಂತ್. ಬಳಲಿದ ಹುಡುಗಿಗೆ ಹೊಟ್ಟೆ ತುಂಬಿತ್ತು. ಕಣ್ಣುಗಳು ಎಳೆಯುತ್ತಿದ್ದವು. ಅವನ ಹಿತವಾದ ಸ್ಪರ್ಶ ಅವಳನ್ನು ಇನ್ನೆಲ್ಲೋ ಕೊಂಡೊಯ್ದಿತ್ತು. ನೆಮ್ಮದಿಯಿಂದ ಅಲ್ಲಿಯೇ ನಿದ್ದೆ ಹೋಗಿದ್ದಳು ಸನ್ನಿಧಿ. ಅವಳು ನಿದ್ದೆಯಿಂದ ಏಳುವವರೆಗೂ ವೇದಾಂತ್ ಅಲ್ಲಿಯೇ ಕುಳಿತಿದ್ದ. ಅವಳು ಕಣ್ಣು ಬಿಟ್ಟು ನೋಡಿದಾಗ ತನ್ನನ್ನೇ ನೋಡುತ್ತಿದ್ದ ವೇದಾಂತ್ನನ್ನು ಕಂಡು ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಅದೆಷ್ಟು ಹೊತ್ತು ತಾನು ಅವನ ಮಡಿಲಲ್ಲಿ ಮಲಗಿಬಿಟ್ಟಿದ್ದೆ ನಾಚಿಕೊಂಡಳು ಹುಡುಗಿ. ಅವನು ಬಾಗಿ ಅವಳ ಕೆನ್ನೆಗೆ ಮುತ್ತಿಟ್ಟ. ನಿದ್ದೆ ಆಯ್ತಾ ಚಿನ್ನ? ಊಟ ತರೋಕೆ ಹೇಳ್ಲಾ? ತುಂಬಾ ಹಸಿವಾಗ್ತಿದೆ. ಇಲ್ಲ ಅಂದ್ರೆ ನಿನ್ನನ್ನೇ ತಿಂದ್ಬಿಡೋಣ ಅನ್ನಿಸ್ತಾ ಇತ್ತು. ಅವಳು ಗಡಬಡಿಸಿ ಏಳಹೊರಟಾಗ ವೇದಾಂತ್ ಅವಳನ್ನು ತಡೆದು ಹೇಳಿದ. ನಿಧಾನ ನಿಧಾನ. ಬಳಿಕ ಸನ್ನಿಧಿ ನಿಧಾನವಾಗಿ ಎದ್ದು ಮುಖ ತೊಳೆಯಲು ಹೊರಟಾಗ ಅವನು ಊಟಕ್ಕೆ ಆರ್ಡರ್ ಮಾಡಿದ್ದ. ಎಷ್ಟೋ ದಿನಗಳ ಬಳಿಕ ಇಂದು ಅವನು ಪ್ರೀತಿಯಿಂದ ಅವಳಿಗೆ ಕೈತುತ್ತಿಟ್ಟು ಊಟ ಮಾಡಿಸತೊಡಗಿದಾಗ ನೀನು ಊಟ ಮಾಡಲ್ವಾ? ಆಗ್ಲೇ ಹಸಿವು ಅಂದೆ. ನೀನು ಊಟ ಮಾಡು ಎಂದು ತಾನೇ ಅವನಿಗೆ ತನ್ನ ಕೈಯಾರೆ ತುತ್ತಿಟ್ಟು ಉಣಿಸತೊಡಗಿದ್ದಳು ಸನ್ನಿಧಿ. ಇವತ್ತು ನಿಂಗೆ ಸುಸ್ತಾಗಿದ್ರೆ ಇಲ್ಲೇ ಇರೋಣ, ನಾಳೆ ಹೊರಡೋಣ ವೇದಾಂತ್ ಪತ್ನಿಯ ಬಳಿ ಹೇಳಿದಾಗ ಸನ್ನಿಧಿ ಒಪ್ಪಿರಲಿಲ್ಲ. ಹಿಂದೆ ಎರಡು ಮೂರು ಬಾರಿ ತನ್ನ ತಂದೆ ತಾಯಿ ನೋಡಲು ಮಾತಾಡಿಸಲು ಬಂದಿದ್ದರೂ ಗೋಪಾಲರಾವ್ ಅವರು ಅದಕ್ಕೆ ಸಮ್ಮತಿಸದೇ ಇದ್ದುದರಿಂದ ಅವಳಿಗೆ ಅವರೊಂದಿಗೆ ಮಾತಾಡಲು ಸಾಧ್ಯವಾಗಿರಲಿಲ್ಲ. ಅವಳು ತಂದೆ ತಾಯಿಯನ್ನು ದೂರದಿಂದಲೇ ಕಿಟಕಿಯ ಮೂಲಕ ನೋಡಿದ್ದಳು. ತನ್ನ ಹೆತ್ತವರು ತನ್ನನ್ನು ನೋಡಲು ಬಂದಿದ್ದರೂ ಅವರಿಬ್ಬರನ್ನು ಮಾತಾಡಿಸಲು ಸಾಧ್ಯವಾಗಿರಲಿಲ್ಲ. ಆ ನೋವಿತ್ತು ಸನ್ನಿಧಿಗೆ. ಅವನು ಜಯಂತಿಯವರಿಗೆ ಕಾಲ್ ಮಾಡಿದ್ದ. ಅತ್ತೆ, ನಿಮ್ಗೆ ಒಂದು ಗುಡ್ ನ್ಯೂಸ್. ನಿಮ್ಮ ಮಗಳು ನಾಳೆ ನನ್ಜೊತೆ ಮೈಸೂರಿಗೆ ಹೊರಟು ಬರ್ತಾ ಇದ್ದಾಳೆ. ನೀವೇ ಅವಳ ಹತ್ತಿರ ಮಾತಾಡಿ ಎಂದು ತನ್ನ ಸೆಲ್ ಫೋನನ್ನು ಅವಳಿಗೆ ನೀಡಿದಾಗ ಭಾವೋದ್ವೇಗದಿಂದ ಅವಳ ಗಂಟಲು ಕಟ್ಟಿತ್ತು. ಮಾತಾಡಲು ಸಾಧ್ಯವಾಗಿರಲಿಲ್ಲ ಸನ್ನಿಧಿಗೆ. ತನ್ನವರ ಬಳಿ ಮಾತಾಡಿದ ಬಳಿಕ ಶುಭ ಸಮಾಚಾರವನ್ನು ತಿಳಿಸಿದ ಬಳಿಕ ಅವಳ ಮನಸ್ಸು ಉಲ್ಲಸಿತವಾಗಿತ್ತು. ಇದೇ ತಕ್ಕ ಸಮಯ ಎಂದುಕೊಂಡವನು ಸಾನು, ತುಂಬಾ ದಿನಗಳ ಬಳಿಕ ಸಿಕ್ಕಿರೋ ಗಂಡನನ್ನ ಹೀಗಾ ಟ್ರೀಟ್ ಮಾಡೋದು ಎಂದಾಗ ಅವಳು ನಿಜವಾಗಿಯೂ ಗಾಬರಿಯಾದಳು. ತಾನೇನೋ ತಪ್ಪು ಮಾಡಿದ್ದೇನೆ ಅವಳಿಗೆ ಅರ್ಥವಾಗಲಿಲ್ಲ. ಅವನ ಮುಖವನ್ನೇ ನೋಡಿದಳು. ಅವನ ಮುಖ ಗಂಭೀರವಾಗಿತ್ತು. ಅಂತಹ ತಪ್ಪು ನಾನೇನ್ಮಾಡ್ದೆ? ನಂಗೆ ಅರ್ಥ ಆಗ್ತಾ ಇಲ್ಲ. ನೀನೇ ಬಿಡಿಸಿ ಹೇಳು ಅವನನ್ನೇ ಕೇಳಿದಳು. ಸಾನು, ನಿಂಗೆ ಒಂದಲ್ಲ ಎರಡು ಮಕ್ಕಳನ್ನ ಕೊಡ್ತಾ ಇದ್ದೀನಿ. ಅದಕ್ಕೆ ನಂಗೇನೂ ಇಲ್ವಾ? ವೇದಾಂತ್ಗೆ ಅವಳಿಂದ ಏನೋ ಬೇಕಾಗಿತ್ತು. ಅದಕ್ಕಾಗಿ ಅವನು ಆಸೆಯಿಂದ ಅವಳ ತುಟಿಗಳತ್ತ ನೋಡುತ್ತಾ ಪ್ರಶ್ನಿಸಿದಾಗ ಅವಳ ಆತಂಕ ಕಡಿಮೆಯಾಗಿ ತುಸು ನಾಚಿಕೊಂಡವಳು ಕಣ್ತಗ್ಗಿಸಿಕೊಂಡಿದ್ದಳು. ನಾನಾಗ್ಲೇ ಹಾಸ್ಪಿಟಲ್ನಲ್ಲೇ ನಿಂಗೆ ಕೊಟ್ನಲ್ಲ, ನೀನೇ ತಾನೇ ಬೇಡ ಅಂತ ಕಣ್ಸನ್ನೆ ಮಾಡಿದವನು. ತಪ್ಪು ತನ್ನದಲ್ಲ ಅವನದೇ ಎಂಬಂತೆ ಹೇಳಿದಳು ಸನ್ನಿಧಿ. ಅಲ್ಲಲ್ಲ ಸಾನು, ಕೊಡ್ಬೇಕಾಗಿರುವ ಜಾಗಾನೇ ಬೇರೆ ಎನ್ನುತ್ತಾ ಅವಳ ತುಟಿಗಳತ್ತ ಬಾಗಿದ ವೇದಾಂತ್.
ಅವನಿಂದು ರಸಿಕತೆಯ ಮೂಡ್ನಲ್ಲಿದ್ದ. ಇತ್ತ ಇದೇ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಜಯಂತಿಯವರೇನೋ ಎರಡು ಮೊಮ್ಮಕ್ಕಳನ್ನು ತಮ್ಮ ಮೊಮ್ಮಕ್ಕಳು ಎಂದು ಒಪ್ಪಿಕೊಂಡಿದ್ದಾರೆ. ಆದರೆ ಕುಸುಮಾ ಅವರಿಗೆ ಸನ್ನಿಧಿಯ ಹೊಟ್ಟೆಯಲ್ಲಿರುವುದು ನಿಜವಾಗಿಯೂ ತಮ್ಮ ಮೊಮ್ಮಗುವಾ? ಹಾಗೊಂದು ವೇಳೆ ಆಗಿದ್ದಲ್ಲಿ ಅವಳು ಗೋಪಾಲರಾವ್ ಅವರ ಮಗನ ಜೊತೆ ಹೇಗೆ ಸಿಗುತ್ತಿದ್ದಳು? ಅವರ ಮನಸ್ಸು ಆ ಬಗ್ಗೆ ಯೋಚಿಸುತ್ತಿತ್ತು. ಮಗ ಮನೆಗೆ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದರು ಕುಸುಮಾ. ಬೇರೆಯವರ ಮಗುವನ್ನು ತಮ್ಮ ಸೊಸೆಯ ಹೊಟ್ಟೆಯಲ್ಲಿರುವ ಮಾತ್ರಕ್ಕೆ ತಮ್ಮ ಮೊಮ್ಮಗು ಎಂದು ಒಪ್ಪಿಕೊಳ್ಳಲು ಅವರ ಮನಸ್ಸು ತಯಾರಿರಲಿಲ್ಲ. ತಮ್ಮ ಮನದಲ್ಲಿದ್ದ ಸಂಶಯವನ್ನು ಪತಿಯ ಬಳಿಯೂ ಹೇಳಿಕೊಂಡಿದ್ದರು ಕುಸುಮಾ. ನಿಮ್ಮ ಮಗನಿಗೆ ಆ ಹುಡುಗಿ ಏನ್ಮಾಡಿದ್ರೂ ಸರಿ, ಅವಳು ಅಂದ್ರೆ ಪ್ರಾಣ ಬಿಡ್ತಾನೆ. ಅವಳು ಕಾಣೆಯಾಗಿ ಇಷ್ಟು ದಿನ ಆದ್ರೂ ನಾವು ಅವಳು ಸತ್ತು ಹೋಗಿರಬಹುದು ಅಂದ್ಕೊಂಡ್ರು ಅವನು ಒಪ್ಕೊಳ್ತಾನೇ ಇರ್ಲಿಲ್ಲ. ನನ್ನ ಸಾನು ಯಾವತ್ತಿದ್ರೂ ನನ್ನ ಹತ್ರ ಬಂದೇ ಬರ್ತಾಳೆ. ಅವಳನ್ನು ಮರೆತು ಇನ್ನೊಂದು ಮದುವೆ ಮಾಡ್ಕೊ ಅಂದಾಗ ನನ್ನ ಹತ್ರ ಗುರಾಯಿಸ್ತಾ ಇದ್ದ. ಇನ್ನು ಅವಳ ಹೊಟ್ಟೆಯಲ್ಲಿ ಬೇರೆಯವರ ಮಗು ಇದ್ರೂ ತನ್ನದೇ ಅಂತ ಹೇಳ್ತಾನೆ. ನಂಗ್ಯಾಕೋ ಅದು ನಮ್ಮ ಮಗು ಅಂತ ಅನ್ನಿಸ್ತಾನೇ ಇಲ್ಲ. ಸೊಸೆಯನ್ನ ನನ್ನ ಸೊಸೆ ಅಂತ ಒಪ್ಕೋತೀನಿ. ಆದ್ರೆ ಅವಳ ಹೊಟ್ಟೆಯಲ್ಲಿರುವ ಯಾವುದೋ ಮಗು ಮೊಮ್ಮಗು ಎಂದು ಒಪ್ಪಿಕೊಳ್ಳೋಕೆ ಸಾಧ್ಯಾನೇ ಇಲ್ಲ. ಅದು ಒಂದಲ್ಲ ಎರಡು ಅಂದ್ರೆ ನಂಗ್ಯಾಕೋ ಮನಸ್ಸೇ ಆಗ್ತಿಲ್ಲ ಕಣ್ರೀ ತಮ್ಮ ಮನದಲ್ಲಿದ್ದ ದುಗುಡವನ್ನು ಪತಿಯ ಬಳಿ ಹಂಚಿಕೊಳ್ಳುತ್ತಿದ್ದರು ಕುಸುಮಾ. ಕುಸುಮಾ ಅವರು ಹಳೆಯ ಕಾಲದವರು. ಅವರಿಗೆ ಇಷ್ಟು ದಿನ ಯಾರದೋ ಮನೆಯಲ್ಲಿದ್ದು ಬಂದ ಸೊಸೆಯ ಹೊಟ್ಟೆಯಲ್ಲಿರುವ ಮಗುವನ್ನು ತಮ್ಮ ಮೊಮ್ಮಗು ಎಂದು ಒಪ್ಪಿಕೊಳ್ಳಲು ಯಾಕೋ ಸಾಧ್ಯವೇ ಆಗುತ್ತಿಲ್ಲ. ಅವರಿಗೆ ತಮ್ಮ ವಂಶೋದ್ಧಾರಕ ತಮ್ಮ ಮಗನ ಮಗುವೇ ಬೇಕಾಗಿತ್ತು. ತಮ್ಮ ನಿರ್ಧಾರಕ್ಕೆ ಪತಿಯ ಸಪೋರ್ಟ್ ಸಿಗಬಹುದು ಎಂಬ ಉದ್ದೇಶದಿಂದ ಅವರು ಪತಿಯ ಬಳಿ ವಿಷಯ ಪ್ರಸ್ತಾಪ ಮಾಡುತ್ತಿದ್ದರು. ಆಗ ವೇದಾಂತ್ ತನ್ನ ತಂದೆ ಮತ್ತು ತಾಯಿಗೆ ತಾನು ಎರಡು ಮಕ್ಕಳ ಅಪ್ಪನಾಗುತ್ತಿರುವ ಶುಭ ಸಮಾಚಾರವನ್ನು ಫೋನ್ ಕರೆಯ ಮೂಲಕ ತಿಳಿಸಿದಾಗಿನಿಂದ ಕುಸುಮಾ ಅವರ ಮನಸ್ಸು ಕದಡಿ ರಾಡಿಯಾಗಿತ್ತು. ಮನದ ದುಗುಡವನ್ನು ಪತಿಯೊಂದಿಗೆ ಹಂಚಿಕೊಂಡು ಅವರ ಸಹಾಯಕ್ಕಾಗಿ ಮುಖ ನೋಡುತ್ತಾ ಕುಳಿತಿದ್ದರು ಕುಸುಮಾ. ವಿಶ್ವನಾಥ್ ಅವರ ಹುಬ್ಬುಗಳು ಸಂಕುಚಿಸಿದವು. ಮುಖ ಬಿಗಿದುಕೊಂಡಿತು. ಅವರ ಮುಖದಲ್ಲೂ ಖುಷಿ ಕಾಣಿಸಲಿಲ್ಲ. ಅಂದರೆ ತಮ್ಮ ಪತಿಗೂ ಆ ಮೊಮ್ಮಕ್ಕಳು ಇಷ್ಟವಿಲ್ಲವೆಂದಾಯಿತು. ಕುಸುಮಾ ಅವರ ಮನಸ್ಸಲ್ಲೀಗ ತುಸು ನಿರಾಳತೆ ಕಾಣಿಸಿತು. ಮಕ್ಕಳನ್ನು ಗೋಪಾಲರಾವ್ ದಂಪತಿಗಳಿಗೆ ಕೊಟ್ಟುಬಿಟ್ಟರೆ, ಬೇಕಾದರೆ ಸ್ವಲ್ಪ ದುಡ್ಡು ಕೊಟ್ರೆ ಆಯಿತು ಎಂದು ಯೋಚಿಸುತ್ತಿದ್ದಾರೆ ಕುಸುಮಾ. ಕುಸುಮಾ ಅವರ ಮಾತುಗಳೆಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಾರೆ ವಿಶ್ವನಾಥ್. ಅದಕ್ಕೆ ವಿಶ್ವನಾಥ್ ಅವರ ಪ್ರತಿಕ್ರಿಯೆ ಏನು? ಒಂದು ವೇಳೆ ವಿಶ್ವನಾಥ್ ಅವರಿಗೂ ಅದು ತಮ್ಮ ಮಗು ಅಲ್ಲ ಬೇಡ ಎಂದು ಹೇಳಿದರೆ? ವೇದಾಂತ್ ಅದನ್ನು ಹೇಗೆ ಸ್ವೀಕರಿಸುತ್ತಾನೆ? ಡ್ಯಾಡ್, ನಂಗೆ ನೀವು ಅಮ್ಮನೂ ಬೇಕು, ನನ್ನ ಹೆಂಡ್ತಿ ಮಕ್ಕಳೂ ಬೇಕು. ಒಂದು ಕಡೆ ನಿಮ್ಮೆಲ್ಲ ಆಸ್ತಿಯನ್ನು ಗುಡ್ಡೆ ಹಾಕಿ, ಇನ್ನೊಂದು ಕಡೆ ನನ್ನ ಹೆಂಡ್ತಿ ಮಕ್ಕಳು. ಎರಡರಲ್ಲಿ ಒಂದನ್ನು ಆರಿಸು ಅಂದ್ರೆ ನಂಗೆ ಬೇಕಿರೋದು ನನ್ನ ಹೆಂಡ್ತಿ ಮತ್ತು ಮಕ್ಕಳು. ವಿಶ್ವನಾಥ್ ಅವರಿಗೆ ತಮ್ಮ ಮುಂದೆ ಮಗ ಹೇಳಿದಂತೆ ಭಾಸವಾಗುತ್ತಿದೆ. ವಿಶ್ವನಾಥ್ ಅವರು ಯೋಚಿಸುತ್ತಿದ್ದಾರೆ. ಅವರು ಪತ್ನಿಯ ಮಾತನ್ನು ಒಪ್ಪಿಕೊಳ್ಳುತ್ತಾರಾ ಅಥವಾ ಮಗನ ಪರವಾಗಿ ನಿಲ್ಲುತ್ತಾರಾ?
ವೀಕ್ಷಕರೇ, ನನ್ನ ಓದುಗ ಅಭಿಮಾನಿಗಳ ಅಪೇಕ್ಷೆಯ ಮೇರೆಗೆ ನಾನು ಪ್ರತಿಲಿಪಿಯಲ್ಲೂ ನನ್ನ ಕತೆಗಳನ್ನು ಹಾಕೋಕ್ಕೆ ಶುರು ಮಾಡಿದ್ದೀನಿ. ಪ್ರತಿಲಿಪಿಯಲ್ಲಿ ನನ್ನನ್ನು ಹಿಂಬಾಲಿಸಲು ಪ್ರತಿಲಿಪಿಯ ಲಿಂಕ್ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇದೆ. ನನ್ನ ಬೆಳವಣಿಗೆಗೆ ನಿಮ್ಮ ಬೆಂಬಲ ತುಂಬ ಮುಖ್ಯ. ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸ್ತೀನಿ. Thank you. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.